ಶೋರೂಮ್ ಹೆಸರೇ ಮೋರ್. RT ನಗರದಲ್ಲಿ ₹1000 ಆಫರ್. ಏನು ಒಂದು ಹಬ್ಬಕ್ಕೆ ಆಫರ್ ಮಿಸ್ ಮಾಡ್ಕೋಬೇಡಿ. ಆಫರ್ ಮಿಸ್ ಮಾಡ್ಕೊಂಡ್ರೆ ಇವ್ರ ಮನಸ್ಸು ಬದಲಾಗ್ಬಿಡ್ಬೋದು. ಶಿವರಾತ್ರಿಗೆ ಬೆಡ್ ತಗೊಳ್ಳಿ, ಯುಗಾದಿಗೆ ಬೆಡ್ಡಲ್ಲಿ ಮಲ್ಕೊಳ್ಳಿ. ಏನು ಅಲ್ಲಿ ಅವರೇ ಕರ್ಸಿದ್ದೀರಾ, ನಮ್ಗೇನು ಕೊಡಲ್ವಾ?
ಏನು ಕೊಡಲ್ಲ ಸರ್, ಬನ್ನಿ ಕೊಡ್ತೀನಿ.
ಏನು ಕೊಡ್ತೀರಾ ಸರ್?
1000 ಕೊಡ್ತೀನಿ.
ಅಯ್ಯಪ್ಪ ಸರ್, ಸೋಫಾಗಳಿದೆ.
ಹಾಂ, ಕೇವಲ 1000.
ಎಸ್, 1000. ಏನು ಸರ್ ಅದು? ಬನ್ನಿ ಸರ್, ಇಲ್ಲಿ 1000 ಏನು ಸರ್?
ಇದು L shape sofa, centre table, ಒಂದು ಪಫಿದೆಲ್ಲ ಸೇರಿ ಕೇವಲ 49,000 rupees.
ಹಾಂ ಹ್ಞೂ ಹಾಂ 10 seater, ಹಾಂ 8 seater sofa, centre table, okay, yes, ಎಲ್ಲ ಸೇರಿ 14.
10 seater sofa, sorry 8 seater sofa, centre table, cup holder ಮತ್ತು 2 ಪಫೀಸು ಎಲ್ಲ ಸೇರಿ ಕೇವಲ ನಿಮಗೋಸ್ಕರ 49,900 rupees.
ಹ್ಞೂ ಹ್ಞೂ 900 rupees. ಮತ್ತು 1000 ಕೊಡ್ತೀನಿ ಅಂದರೆ?
1000ಗೆ 1000 ಕೊಡಿ ಸಾಕು.
ಹಾಂ, ಅದ್ರ ಮೇಲೆ ತೊಗೊಂಡಾಗ 1000 ಕೊಟ್ಟರೆ? ಹಾಂ ಹಾಂ
ಅದು 1000 ಕೊಟ್ಟರೆ ನಿಮಗೆ ಒಂದು ರಿಕ್ಲೈನರ್ ಸಿಂಗಲ್ ಸೀಟ್ರು ಅಥವಾ 4 ಸೀಟ್ ಡೈನಿಂಗ್ ಟೇಬಲ್ ಅಥವಾ ಪ್ರೀಮಿಯಂ ಸಿಂಗ್
ಓಕೆ. ಹ್ಞೂ ತೊಗೊಂಡಾಗ ಅದ್ರ ಜೊತೆಗೆ ಇನ್ನು ಎಕ್ಸ್ಟ್ರಾ 10 ರುಪೀಸ್ ಕೊಡಿ, ಏನು ಕೊಟ್ಟರು ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಅದು.
ಆ ಥರ.
ಇದು 49 ಕೊಟ್ಟು ತೊಗೊಂಡ್ರೆ 1000 ಕೊಟ್ಟರೆ ಒಂದು ರೆಕ್ಲೈನರ್ ಸೋಫಾ ಬಿಟ್ಟರೆ ಇನ್ನೇನು ಕೊಡ್ತೀರಾ?
ಹಾಂ, 4 seater dining table.
4 seater dining table option. ಅದು ಬಿಟ್ಟರೆ ರೆಕ್ಲೈನರ್ ಅದೇ ಕೂತ್ಕೊಂಡು ಇಟ್ಕೆ ಬಟನ್ ಹತ್ತಿಟ್ಕೊಂಡು ಜಿಂಕ್ ನಿಂಗೆ ಹೋಗುತ್ತಲ್ಲ ಅದು.
ಹೌದು,
ಅದಿಲ್ಲ ಅಂದರೆ ಉಯ್ಯಾಲೆ.
ಉಯ್ಯಾಲೆ
ಗ್ರೇಟ್. ಬರೀ 1000 ಕೊಟ್ಟರೆ ಇದು ತಗೊಂಡು ಅದು ತೊಗೊಂಡ್ರೆ ಬರೀ ಒಂದೇ 1000 ರೂಪಾಯಿಗೆ.
ಕೊಟ್ಟರೆ ಹಾಂ
ಇಲ್ಲ ಸಿಂಗಲ್ ಆಗಿ ತೊಗೊಂಡ್ರೆ ಅದೊಂದು 10-15 ಆಗುತ್ತಾ?
ಹಾಂ 15,000 ಮೇಲೇ.
15,000 ರೂಪಾಯಿ ಇರೋದನ್ನು 1000 ಕೊಡ್ತಾರೆ, ಅಂದ್ರೆ 14,000 ಡಿಸ್ಕೌಂಟ್ ಅದನ್ನ ಹೇಳಿ.
ಹೌದು ಹೌದು ಹೌದು
ಸೊ ಇಲ್ಲ ಅಂದರೆ 14,000 ಡಿಸ್ಕೌಂಟ್ ಇದೆ, ಮಿಸ್ ಮಾಡದೆ ತಗೊಳ್ಳಿ.
ಹೌದು.
ಸೊ ಇದ್ರ ಮೇಲೆ ತಗೊಂಡು ಸೋಫಾ ಮೇಲೆ ಕೂತ್ಕೊಳ್ಳಿ.
ಹಾಂ
ಕೂತಿದ್ದು ಬೇಜಾರಾಯ್ತು ಅಂದ್ರೆ ಊಟಕ್ಕೆ ಹೋಗ್ಬೋದು, ಅಲ್ಲೇ ಡೈನಿಂಗ್ ಟೇಬಲ್ ಕೊಡ್ತಾರೆ.
ಹೌದು.
ಬೇಡ ಅಂದ್ರೆ ರೆಕ್ಲೈನರ್ ಹೊರಿಕೊಂಡು ಕೂತ್ಕೋಬೋದು. ಯಾವುದು ಬೇಡ ಅಂದ್ರೆ ಕ್ವೀನ್ ಸೈಜ್ ಸೋಫಾ ಕೊಡ್ತಾರೆ. ಇಲ್ಲಿ ಕೂತಿದ್ದು ಬೇಜಾರಾದ್ರೂ ಅಲ್ಲೋಗಿ ಮಲ್ಕೋಬೋದು. ಬರೀ ಒಂದು ಗಂಡಸ್ರಿಗೆ ಏನು ಕೊಡಲ್ವಾ? ಏನ್ ಸರ್ ಇದು?
ಕ್ವೀನ್ ಸೈಜ್ ಮಂಚ
ಸಿದ್ದರಾಮಯ್ಯವರು ಬರೀ ಹೆಂಗಸರಿಗೆ ಕೊಡ್ತಾರೆ ಫ್ರೀ ಬಸ್ಸು, ಹೆಂಗಸರಿಗೆ 2000 ರೂಪಾಯಿ ಹೆಂಗಸರು. ನೀವು ಕೊಡೋ ಸೋಫಾನೇ ಈ ಕ್ವೀನ್ ಸೈಜು ಗಂಡಸ್ರಿಗೆ ಮಾಡಿ ಎರಡು ಜನ ಮಲ್ಕೋಬೋದು.
ಎರಡು ಜನ ಆರಾಮಾಗಿ ಮಲ್ಕೋಬೋದು. ಕ್ವೀನ್ ಸೈಜ್ ಇಲ್ಲ, ಕ್ವೀನೇ ಕಿಂಗ್ ಸೈಜ್ ಲಾಸ್ಟ್ ಸೈಜ್ ಅದು ಲಾಸ್ಟ್.
ಅದು ಕಿಂಗ್ ಸೈಜ್ ಹಂಗಾರೆ. ಕ್ವೀನ್ ಸೈಜಾ ನೋಡಿ, ಇವರು ಅಷ್ಟೇ ಕಿಂಗ್ ಲಾರ್ಜ್ ಸೈಜ್ ಅಂತೆ, ಕ್ವೀನ್ ಸೈಜ್ 1000 ಕೊಡಿ, don't miss.
ಹಾಂ ಹೌದು. ಅದಿಲ್ಲ ಅಂದರೆ ನಮ್ಮ ಹತ್ರ 3 ಸೀಟರ್ ಸೋಫಾ ಇದೆ. 3 ಸೀಟರ್ ಸೋಫಾ ಕೇವಲ 4,800 ರೂಪಾಯಿ.
ಇದಿಲ್ಲ ಅಂದ್ರೆ ಇನ್ನು 4000 ರೂಪಾಯಿ ಕೊಟ್ರೆ 800 ಡಿಸ್ಕೌಂಟ್ ಕೊಟ್ಬಿಡ್ರಿ.
4,800 ರೂಪಾಯಿ. 4,800 ರೂಪಾಯಿ.
ಇನ್ನು 800 ರೂಪಾಯಿ ಡಿಸ್ಕೌಂಟ್ ಕೊಟ್ಬಿಡಿ.
ಇಲ್ಲ ಇಲ್ಲ, ಅದು ಇದು ಬಿಟ್ಟು ಬೇರೆ 4,800 ಕೊಟ್ಟರೆ 3 ಸೀಟ್ ಕೊಡ್ತೀನಿ ನಾನು.
ಇದು ಬಿಟ್ಟು, ಹಾಂ,
ಇದೆಲ್ಲ ಬಿಟ್ಟು
ಇದೆಲ್ಲ ಬಿಟ್ಟು ಬರೀ 4800 ಕೊಟ್ಟರೆ 3 ಸೀಟರ್ ಸೋಫಾ.
ಒಂದು 3 ಸೀಟ್ ಕೊಡ್ತೀನಿ ನಾನು ಸೋಫಾ.
ಅವ್ರು ಹೇಳೋದು ಫಾಸ್ಟ್ ಆಗಿರುತ್ತೆ, 2x ಮಾಡಲ್ ಇರುತ್ತೆ, ನಾನು 1x ಮಾಡಲ್ ಹೇಳ್ತೀನಿ.
ಹ್ಞೂ ಹಾಂ
ಬರೀ 4800 ಕೊಟ್ಟರೆ 3 ಸೀಟರ್ ಸೋಫಾ ಸೊ ಇದೆಲ್ಲ ಬಿಟ್ಬಿಡಿ, ಅದನ್ನು ಯೋಚನೆ ಮಾಡಿ.
ಸಿಗುತ್ತೆ ನಮ್ಮ ಹತ್ರ. ಹ್ಞೂ
ಅದು ಬೇಸಿಕ್ಕು, ಇದು ಪ್ರೀಮಿಯಮ್ಮು.
ಹಾಂ ಪ್ರೀಮಿಯಮ್ಮು.
ಮಿಸ್ ಮಾಡಬೇಡಿ ಸರ್. ಬನ್ನಿ, ಇಷ್ಟಾದ್ಮೇಲೆ ಐಟಮ್ಸ್ ತೋರಿಸಿ ಒಂದಷ್ಟು. ಏನು ಸ್ಪೆಷಾಲಿಟಿ ಏನಿದೆ ಇದೆ, ಇದಕ್ಕೇನು ಆಫರ್ ಇದೆ ಇದಕ್ಕೆ?
ಬನ್ನಿ.
ಬನ್ನಿ ಇಲ್ಲಿ ಕೂತ್ಕೊಳ್ಳಿ.
ಹಾಂ
ಹ್ಞೂ ಅಬ್ಬಬ್ಬಾ. ಹಾಂ, ಏನು ಸರ್?
ಈ ಸೋಫಾ ಪ್ರೈಸು ₹29,900.
29,900.
900 rupees. ಇದು ತೊಗೊಂಡ್ರೆ ನಿಮಗೆ ಈ ಡ್ರೆಸ್ಸಿಂಗ್ ಟೇಬಲ್ಲು, ಇಲ್ಲಾಂದರೆ ಸೆಂಟರ್ ಟೇಬಲ್ಲು, ಇಲ್ಲಾಂದರೆ ಇನ್ನೊಂದು ಐಟಮ್ ಇದೆ, ಯಾವುದೋ ಒಂದು ಐಟಮ್ ಗಿಫ್ಟ್ ಹೋಗುತ್ತೆ.
ಹ್ಞೂ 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 ಓಕೆ, ಅದ್ರದ್ದು ಅರ್ಧ ಬೆಲೆ, half price.
ಹ್ಞೂ ಹ್ಞೂ
This sofa 29,900. So ಇದನ್ನು ತೊಗೊಂಡ್ರೆ ಒಂದು ಸೆಂಟ್ರಲ್ ಟೇಬಲ್, ಸೆಂಟ್ರಲ್ ಕೂತ್ಕೊಳ್ಳೋ, ಇಲ್ಲ ಅಂದರೆ ಡ್ರೆಸ್ಸಿಂಗ್ ಟೇಬಲ್.
ಇಲ್ಲಾಂದರೆ ಟೇಬಲ್,
ಕೂತ್ಕೊಂಡು ಬೇಜಾರಾದ್ರೆ ನಿಮ್ಮ ಮುಖ ನೋಡ್ಕೊಳ್ಳೋಣ ಅಂತ. ಚೆನ್ನಾಗಿದೆ ಅಲ್ಲ ನನ್ನ ಮುಖ? ಎಸ್, ಕರೆಕ್ಟ್ ಆಗಿದೆ. ಸೊ ಡ್ರೆಸ್ಸಿಂಗ್ ಟೇಬಲ್ ಇಲ್ಲ ಅಂತ ಹೇಳಿದ್ರೆ ಸೆಂಟ್ರಲ್ ಟೇಬಲ್, ಕಾಫಿ ಕೊಟ್ಟರೆ ಇಟ್ಕೊಳ್ಳೋಕ್ಕೆ, ಇಲ್ಲ ಅಂದ್ರೆ ಇನ್ನೊಂದು option TV.
ಸೆಂಟರ್ ಟೇಬಲ್, ಇಲ್ಲ ಅಂದರೆ TV unit. Unit.
Okay, TV unit. TV ನೀವು ತಗೋಬೇಕಪ್ಪ, ಯೂನಿಟ್ ಅವ್ರು ಕೊಡ್ತಾರೆ.
ಹಾಂ ಹಾಂ
ಸೊ ಆಮೇಲೆ ಫ್ರೀ ಯೂನಿಟ್ಟು ಸಿದ್ದರಾಮಣ್ಣ ಕೊಡ್ತಾರೆ. TV ನೀವು ತಗೊಳ್ಳಿ, ಯೂನಿಟ್ TV unit ಅವ್ರು ಕೊಡ್ತಾರೆ. ಆ ಟಿವಿಗೆ ಕರೆಂಟು ನಮ್ಮ ಸಿದ್ದರಾಮಯ್ಯ ಸರ್ ಕೊಡ್ತಾರೆ. ಫ್ರೀ ಯೂನಿಟ್ 200 ಯೂನಿಟ್ ಕೊಡ್ತಾ ಇದ್ದಾರಲ್ಲ. ಓಕೆ, ಮಿಸ್ ಮಾಡಬೇಡಿ. 6 ಸೀಟರ್ ಸೋಫಾ ಇದು. ಇದೇನು ಆಫರ್ ಸರ್ ಇದು?
6 ಸೀಟರ್ ಸೋಫಾ ಕೇವಲ ₹49,900, ಸೆಂಟರ್ ಟೇಬಲ್ ಸೇರಿ.
ಹ್ಞೂ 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 ನೀವು 900 ಬಿಡೋರಲ್ಲ ಬಿಡಿ.
ಹಾಂ, ಸೇರಿ.
ಓಕೆ, ಸೆಂಟರ್ ಟೇಬಲ್ ಸೇರಿ. ಹ್ಞೂ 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 ಸೇಮ್ ರೆಕ್ಲೈನರು ಇಲ್ಲ ಡೈನಿಂಗ್ ಟೇಬಲ್ಲು ಇಲ್ಲ ಅಂತ ಹೇಳಿದ್ರೆ ಹೌದು ಹೌದು ಜೋಕಾಲಿ.
ಮತ್ತೆ ಕೇವಲ 1,000 ಕೊಟ್ಟರೆ ನಿಮಗೆ ನಾಲ್ಕಲ್ಲಿ ಒಂದು ಐಟಮ್ ಸೇಮ್ ಆಫರ್. ಹೌದು. ಇಲ್ಲ ಅಂದರೆ ಸ್ವಿಂಗ್ ಇಲ್ಲ. ಹಾಂ,
ಏ ಗ್ರೇಟ್ ಸರ್, ಸೂಪರು. ಬರೀ 1000 1000. ಇವರು 900 ಬಿಡಲ್ಲ, ನೀವು 1000 ಬಿಡಬೇಡಿ, ಮಿಸ್ ಮಾಡ್ಕೋಬೇಡಿ.
ಹೌದು.
ಬರೀ 1000 1000 ಕೊಡಿ, ಮಿಸ್ ಮಾಡ್ಕೋಬೇಡಿ. 1000 ಸೋಫಾಗಳಿದು ಸ್ಪೆಷಲಿ ಮಿಸ್ ಮಾಡದೆ ತಗೊಳ್ಳೋವಂಥದ್ದು. 1000 1000 ಆಫರ್ನ ಸೋಫಾ, don't miss. ಎರಡು ಸೇಮ್ ಇದು.
ಎರಡು ಸೇಮ್.
ಕಲರ್ ಚೇಂಜ್ ಮಾಡ್ಕೊಳ್ಳೋದಾದ್ರೆ ಇದು ಮಾಡ್ಕೊಳ್ಳಿ, ಬನ್ನಿಲಿ. ಅದು ಬೇಡ ಅಂದ್ರೆ ಕಲರ್ ಬೇಡ ಅಂದ್ರೆ ಈ ಕಲರು ಇಲ್ಲಿದೆ ನೋಡಿ ಕಲರ್.
ಕಲರ್ ಚೇಂಜು. ಹಾಂ, ಹ್ಞೂ
ಬಟ್ ಇದು ಸ್ವಲ್ಪ ಲುಕ್ಕು ಇದೆಲ್ಲ ಒಂಚೂರು ಚೇಂಜ್ ಇದೆ
ಇದು ಎಕ್ಸ್ಟ್ರಾ ಪಫೀಸ್ ಇದೆ ಇದರಲ್ಲಿ.
ಎಕ್ಸ್ಟ್ರಾ. ಹ್ಞೂ ಎಸ್
ನಾಲ್ಕು ಪಫೀಸ್ ಇದೆ. ಇದು ಸೇರಿಸ್ಕೋಬೋದು, ಇಲ್ಲಾಂದರೆ ಯೂಸ್ ಮಾಡ್ಕೋಬೋದು.
ಎಸ್, ಇದಕ್ಕೆ ಅದು ಗಿಫ್ಟು. ರೈಸ್ಗೆ ಉಪ್ಪಿನಕಾಯಿ ಕೊಡ್ತಾರೆ ಗೊತ್ತಾ, ಹಪ್ಪಳ, ಹಾಗೆ 4.
ನಾಲ್ಕು.
ಈ ರೈಸ್ಗೆ ಹಪ್ಪಳ ಕೊಡ್ತಾರಲ್ಲ ಹಂಗೆ 4 ಎಕ್ಸ್ಟ್ರಾ.
ನಾಲ್ಕು ಪಫೀಸ್, ನಾಲ್ಕು.
ಇದಕ್ಕೆ ಮಾತ್ರ, ಈ ಕಲರ್ಗೆ ಮಾತ್ರ 4 ಎಕ್ಸ್ಟ್ರಾ.
ಹಾಂ,
Don't miss. ಇದು ಈ ಕಲರ್ದು ಸ್ಪೆಷಾಲಿಟಿ.
ಹೌದು.
ಯಾಕಂದ್ರೆ ಕಲರು ಅವ್ರಿಗೆ ಭಾಳ ಇಷ್ಟ ಆಗಿದೆ ಅನ್ಸುತ್ತೆ, ಅದಕ್ಕೆ ಎಕ್ಸ್ಟ್ರಾ ಗಿಫ್ಟ್ ಕೊಡ್ತಾ ಇದ್ದಾರೆ.
ಮತ್ತೆ 20 ಕಲರ್ ಆಪ್ಷನ್ ಸಿಗುತ್ತೆ ನಮ್ಮ ಹತ್ರ. 20 ಕಲರ್ ಆಪ್ಷನ್ ಬೇರೆ ಕಸ್ಟಮೈಸ್ ಮಾಡ್ಕೋಬೋದು
10 ಕಲರ್, ಓ ಮೈ ಗಾಡ್. ನೋಡ್ರಿ, ಇವ್ರು ಏನು ಗೊತ್ತಾ, ಕಾಮನ್ ಬಿಲ್ಲು 7 ಕಲರ್ ಇದೆ ರೈನ್ಬೋ, ಇವ್ರು 20 ಕಲರ್ ಮಾಡಿದ್ದಾರೆ.
Option.
Options great.
ಮತ್ತೆ ನಮ್ಮ ಹತ್ರ I sofa ಇದೆ, ಆಪಲ್ ಸೋಫಾ ಇದೆ.
ಆಪಲ್
ಐಫೋನ್ ಕೇಳಿರ್ತೀರಾ, ಐಪ್ಯಾಡ್ ಕೇಳಿರ್ತೀರಾ, ನಮ್ಮ ಹತ್ರ ಆಪಲ್ ಸೋಫಾ ಇದೆ.
ಏ ಐಪ್ಯಾಡು ಐಫೋನ್ ಗೊತ್ತು, ಇವ್ರು I sofa ಮಾಡೋವ್ರೆ ನೋಡಿ ಸರ್.
ಆಪಲ್ ಸೋಫಾ,
ನಿಮ್ಮಲ್ಲಿ ಕೇಸ್ ಹಾಕ್ತಾರೆ ಸರ್, ಆಮೇಲೆ ಚೈನಾದವರು ಬಿಡಲ್ಲ. ಆಮೇಲೆ ಐಫೋನು I sofa ನಮ್ಮದು, ಐಫೋನು ಐಪಾಡು ನೀವು ತಗೊಂಡೋಗಿ I sofa ಮಾಡ್ಕೊಂಡಿದ್ದೀರಾ, ಮಡಗಿ 300 ಕೋಟಿ ರಾಯಲ್ಟಿ ಅಂದ್ರೆ ಏನು ಮಾಡ್ತೀರಾ?
ಹೌದು,
I ಸೋಫಾನ ಇಟ್ಟಿದ್ದೀರಾ ಫಿಕ್ಸಾ?
Apple sofa made in India sir, ಅದು ಮೇಕ್ ಇನ್ ಇಂಡಿಯಾ.
Made in India Apple. ಏ ಚೈನಾದವ್ರದಲ್ಲ, ಮೇಕ್ ಇನ್ ಇಂಡಿಯಾ. ಇದಕ್ಕೇನು ಸ್ಪೆಷಲ್ ಸರ್? ಇದು ಮೇಡ್ ಇನ್ ಇಂಡಿಯಾ ಅಂತ ಹೇಳಿದ್ರೆ ಅದು ಚೈನಾ ಮೇಲೆ ರಿವೆಂಜ್ ಮಾಡಿರೋಂಥದ್ದು.
ಹೌದು.
ಏನು ಡಿಸ್ಕೌಂಟ್ ಕೊಡ್ತೀರಾ ಹೇಳಿ?
ಕೇವಲ ನಿಮ್ಗೋಸ್ಕರ ₹24,900.
ಕೇವಲ ನನಗೋಸ್ಕರ ಅದು ನೋಡಿ 50,000, 49,900. ಇದು ಬರೀ ಹಾಫ್ ಪ್ರೈಸ್ ನೋಡಿ.
ಹಾಂ,
I sofa miss ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. I sofa ಹಿಂಗೆ ಕೂತ್ಕೊಂಡ್ರೆ I sofa, iPhone use ಮಾಡ್ಕೊಂಡು I sofa ಮೇಲೆ ಕೂತ್ಕೊಂಡ್ಬಿಟ್ರೆ ಮುಗ್ದೋಯ್ತು.
ಅದು ಕೂಡ 5 ಇಯರ್ಸ್ ವುಡ್ಗೆ, 2 ಇಯರ್ಸ್ ಕಂಪ್ಲೀಟ್ ಸೋಫಾಗೆ ವ್ಯಾರಂಟಿ.
5 ಇಯರ್ಸ್ ವುಡ್ಗೆ, 5 years wood complete sofa, 2 years warranty.
ವುಡ್ಗೆ ಹೌದು.
Don't miss. I sofa miss ಮಾಡ್ಕೊಬೇಡಿ. ಚೈನಾದವ್ರು ಟಾಂಗ್ ಕೊಡೋಕ್ಕೆ ಮಾಡಿರೋದು ಇವರು. ತುಂಬ ರಿವೆಂಜ್ ಇಟ್ಕೊಂಡು, ದೇಶ ಪ್ರೇಮ ಇಟ್ಕೊಂಡು ಮಾಡೋರೆ, ಮಿಸ್ ಮಾಡಬೇಡಿ. ಸಿನಿಮಾದಲ್ಲಿ ಮೂರು ಕ್ಲಾಸ್ ಇರುತ್ತೆ, Gandhi class, second class, balcony. ಹಾಗೆ ಈಗ ಮಹಾರಾಜರಿಗೆ ಹೈ ಕ್ಲಾಸು, ಮಾಮೂಲಿ ಜನರಿಗೆ, ಬಡವ್ರಿಗೆ, ಮಿಡ್ಲ್ ಕ್ಲಾಸ್ ಎಲ್ಲರಿಗೂ ತೋರಿಸ್ರಿ. ಈಗ ಹೈ ಕ್ಲಾಸ್ ಜನಕ್ಕೆ ದೊಡ್ಡ ಸೋಫಾ ಯಾವುದು ತೋರಿಸಲ್ವಾ?
ಮಹಾರಾಜ ಸೋಫಾ.
ಮಹಾರಾಜ ಸೋಫಾ, ಎಸ್. ಓಹೋ ಹೋ, 3+2.
ಹೌದು.
ಓ, ಏನು ಸರ್ ಇದು ಸ್ಪೆಷಾಲಿಟಿ?
5 ಸೀಟರ್.
ಎಷ್ಟೊಂದು ಮಹಾರಾಜ ಸೋಫಾ ಅಂದ್ರೆ ಆಬ್ವಿಯಸ್ಲಿ ಒಂದು 70ನಾ?
ಅರ್ಧ ಕೊಡಿ ಸರ್.
35, 35, 35.
ಅದು ಬೇಡ, 34 ಕೊಡಿ.
34, ಅದರಲ್ಲೂ ಒಂದು ಡಿಸ್ಕೌಂಟು.
ಹೌದು.
ಸೊ 34 ಮಹಾರಾಜ ಸೋಫಾ.
ಹೌದು.
ಇದು ಹೆಂಗೆ ಅಂತ ಹೇಳಿದ್ರೆ, ಸಿನಿಮಾದಲ್ಲಿ ಬಾಲ್ಕನಿ ಮತ್ತು ಇದಿರ್ತಲ್ಲ, ಆ ಸೀರೀಸ್ ಸೋಫಾ ಇದು. ಇದು ತುಂಬ ಕಂಫರ್ಟ್ ಫೀಲ್ ಕೊಡುತ್ತೆ.
ಹೌದು.
3, ಆ ಮೂರಕ್ಕೂ ಎರಡು ಮೂರು ಪಿಲ್ಲೋ ಇರುತ್ತೆ, +2 ಒಂದು ಕಂಫರ್ಟ್ ಫೀಲ್ ಕೊಡುತ್ತೆ ಮಹಾರಾಜ ಸೋಫಾ. ಯಾರೆಲ್ಲ ನಾನು ಮಹಾರಾಜನ ಫೀಲಲ್ಲಿ ಇರ್ತಾರೋ, ಮಿಸ್ ಮಾಡದೆ ತಗೊಂಡು ಕೂತ್ಕೊಳ್ಳಿ. ಮಹಾರಾಜ ಸೋಫಾದಲ್ಲಿ ಮಹಾರಾಜ ಅಂತಲೇ ಕೂತ್ಕೊಳ್ಳಿ.
ಸರ್, ಅಲ್ಲಿ ಯಾಕೆ ಕೂತಿದ್ದೀರಾ? ನಿಮ್ಗೆ ಸ್ಪೆಷಲ್ ಚೇರ್ ಇದೆ ನಿಮ್ಗೋಸ್ಕರ, ಬನ್ನಿ.
ವಾವ್, ಇದು ಕಾಂಪ್ಯಾಕ್ಟ್ ಸೋಫಾ ಅಂದರೆ ಡೈನಿಂಗ್ ಟೇಬಲ್ ಇದು.
ಸ್ಪೇಸ್ ಸೇವಿಂಗ್.
ತುಂಬ ಸ್ಪೇಸ್ ಸೇವ್ ಆಗುತ್ತೆ. ನಾಲ್ಕರಲ್ಲಿ ಇಲ್ಲೇ ಚೇರು, ತುಪ್ಪಕ್ಕೂ ಎಳ್ಕೊಂಡು ಇಲ್ಲೇ ಕೂತ್ಕೊಂಡು ಊಟ ಮಾಡಿ, ಇದೇ ಚೇರ್ನ ರಪ್ಪನ್ ತಳಿಸ್ಬಿಡೋದು.
ಹೌದು
ಕಾಂಪ್ಯಾಕ್ಟ್ ಡೈನಿಂಗ್ ಟೇಬಲ್, ಊಟ ಮಾಡಿ ತಟ್ಟೆ ಕೈ ತೊಳ್ಕೊಂಡು ಚೇರ್ ಒಳಗೆ ತಳ್ಬಿಡಿ, ಮುಗ್ದೋಯ್ತು ಅಷ್ಟೇ, ಮುಗ್ದೋಯ್ತು, ಫಿನಿಶ್ ನೋಡಿ, ಮುಗ್ದೋಯ್ತು.
ಸರ್, ಬೇರೆ ಸ್ಪೇಸ್ ಸೇವಿಂಗ್ ಇಲ್ಲ, ಮನಿ ಸೇವಿಂಗ್ ಕೂಡ.
ಹಾಂ, ಮನಿ ಸೇವಿಂಗ್ ಏನು ಆಫರ್ ಕೊಡ್ತಾಯಿದ್ದೀರಿ?
ಹೆಂಗಂದ್ರೆ ಕೇವಲ 17,900 rupees.
ಹಾಂ ಹಾಂ, 17,900.
900 rupees.
ಇವ್ರು 900ಗೆ ಏನೋ ಬಹುಶಃ ಏನೋ ಐತೆ ನಂಗಿದೆ, 900 ಬಿಡ್ತಾನೆ ಇಲ್ಲ ಅವಾಗಿಂದ ಎಲ್ಲದಕ್ಕೂ 900.
ಹಾಂ, ಹೌದು.
Okay, 17,900, great.
Space saving plus money saving.
Space saving plus money saving, wonderful sir, ತುಂಬ ಚೆನ್ನಾಗಿದೆ. ಇದು ಕಾಂಪ್ಯಾಕ್ಟ್ ಸೋಫಾ ಅಂತ, ಕಡಿಮೆ ಸ್ಪೇಸಲ್ಲಿ ನಾಲ್ಕು ಜನ ಕೂತ್ಕೊಂಡು ಊಟ ಮಾಡಿ ಚೇರ್ನ ಹಂಗೆ ತಳ್ಬಿಟ್ಟು ಬಿಟ್ಬಿಡೋ ಅಂತ ಒಂದು ಒಳ್ಳೆ ಸೋಫಾ ಇದು.
Dining table.
Dining table nice.
Sir, quality sofa design ನೋಡಿ ನಿಮ್ಗೆ ಏನು ಅನಿಸ್ತು?
ಏನಿಲ್ಲ, ಇಲ್ಲೇ ದಿಂಬು ಕಂಬಳಿ ಕೊಟ್ಟರೆ ಹಿಂಗೆ ಹಾಸ್ಕೊಂಡು ಹಿಂಗೆ ಮಲ್ಕೊಳ್ಳ ಅಂತ ಅನ್ನಿಸ್ತು. ಏನು ಇದು? ಸಾರಿ ಸರ್, ಸಾರಿ. ಹಾಂ, ರೆಕ್ಲೈನರ್ ಚೇರ್ ತೋರಿಸಿದಿರಾ?
ಹಾಂ,
ಏನು ರೆಕ್ಲೈನರ್ ಸೋಫಾ ಬೆಡ್ ಏನಾರುವೆ?
ಏನಕ್ಕಿಲ್ಲ, ಇದೆ ಸರ್, ಇದೆ.
ಎಲ್ಲಿ ಇದೆ?
ಹೌದು,
ಓ ಓಹೋ, ಇಷ್ಟೇನಾ?
ಅಷ್ಟೇ ಇಲ್ಲ ಸರ್,
ಹ್ಞೂ, ಓ ಗ್ರೇಟ್. ಓಹೋ, ಮೂರು ಜನ ಆರಾಮಾಗಿರ್ಬೋದು ಇಬ್ರು.
ಆರಾಮಾಗಿ ಮಲ್ಕೋಬೋದು 3 ಜನ.
Wonderful recliner cum foldable sofa cum bed. ಏನು ಅಲ್ಲಿ ಅವರೇ, BPL card ಅವ್ರಿಗೆ ಏನೂ ಇಲ್ವಾ?
ಏನಕ್ಕಿಲ್ಲ ಸರ್, 3 ಸೀಟ್ ತಗೊಳ್ಳಿ, ಕೇವಲ 4,800 ರೂಪಾಯಿ.
ಹ್ಞೂ ಹಾಂ, ಓ, ನಮ್ಮ ಸಿದ್ದರಾಮಣ್ಣ ಕೊಡ್ತಾರಲ್ಲ 2-2 ಸಾವಿರ ರೂಪಾಯಿ ಹೆಂಗಸ್ರಿಗೆ, ಅದು 2 ತಿಂಗಳು ಕೊಟ್ಬಿಟ್ರೆ ಸಾಕು, ಎತ್ಕೊಂಡ್ಬಂದ್ಬಿಟ್ಟು ಈ ಸೋಫಾ ಎತ್ಕೊಂಡು ಟಪಕ್ಕೊಂಡು ಮನೆಗೆ ಎತ್ಕೊಟ್ಟೋಗಿ.
ಹೌದು,
Great sir, nice, all the best sir. Congratulation brother, congratulation.
thank you.
ಅಬ್ಬಬ್ಬ, ಲಾಟ್ರಿ.
ಇದು ಬರೀ ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೇ. ನೀವು ಇದೇನು ಸೋಫಾಗಳು ನೋಡೋಲ್ಲ ಅಷ್ಟೇ ಅಲ್ಲ, ಮದುವೆಗಾಗಲಿ ಲೈಫ್ ಟೈಮ್ ಲೀಡ್ ಮಾಡೋಕೆ ಏನೇನು ಫರ್ನಿಚರ್ಸ್ ಬೇಕು ಎಲ್ಲ ಫರ್ನಿಚರ್ ಸಿಗುತ್ತೆ. ಎಲ್ಲಿಂದ ಕಾಯ್ತಾ ಇದ್ದೀರಾ? ಇಲ್ಲಿ ಕಾಲಿಡಕ್ಕೆ ಜಾಗ ಇಲ್ಲ, ಅಷ್ಟು ತುಂಬವ್ರೆ. ಎಲ್ಲ ಥರ ಫರ್ನಿಚರ್ ಅವೈಲೇಬಲ್ ಇದೆ. ಅದು ಮೋರ್ ಶೋರೂಮಲ್ಲಿ. ಹೆಸರು ಮಾತ್ರ ಮೋರ್ ಅಲ್ಲ, ಫರ್ನಿಚರ್ಸ್ ಕೂಡ more More.
more.
All the best, ಒಳ್ಳೇದಾಗಲಿ. Congratulation brother. ಇದು ಡಬಲ್ ಡಬಲ್ ತ್ರಿಬಲ್ ಕಂಗ್ರ್ಯಾಚುಲೇಷನ್. ಕಷ್ಟಪಟ್ಟು ಕೆಲಸ ಮಾಡಿ ಬೆಚ್ಚಗೆ ಮಲಗಿಸ್ತಾರೆ, ಅರ್ಥ ಆಗ್ಲಿಲ್ವಾ? ಎಲ್ಲ ಥರ ಫರ್ನಿಚರ್ ಸೋಫಾ ಬಂದು ಮಲಗಿದಕ್ಕೆ ನಿದ್ರೆ ನೆಮ್ಮದಿಯಾಗಿ ನಿದ್ರೆ ಬರಬೇಕು. ಸೊ ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ರ? RT ನಗರದಲ್ಲಿ ದೇವೇಗೌಡ ರೋಡ್ ಡೆಡ್ ಎಂಡಲ್ಲೇ ಇದೆ, ಕಾರ್ನರ್ಲಿ ಕಾಣ್ತಾ ಇದೆ ಮೋರ್ ಶೋರೂಮ್. ಮೋರ್ ಶೋರೂಮಿಗೆ ಬರ್ತಿದ್ದಂಗೆ ಮೋರಾಗೆ ನಿಮಗೆ ನಮ್ಮ ಆಲಿಯವ್ರು ಕಾಣ್ತಾರೆ. ಆಲಿಯವ್ರ ಶೋರೂಮಲ್ಲಿ ಸಿಗದೇ ಇರೋಂಥ ಫರ್ನಿಚರ್ ಎಲ್ಲ ಮಿಸ್ ಮಾಡದೆ ತಗೊಳ್ಳಿ. ನೆಮ್ಮದಿಯಾಗಿ ನಿದ್ರೇನು more more more, once more once more ಅಂತ ಹೇಳಬೇಕು. So once again all the best ಅಲಿ ಅವರೇ, ತುಂಬ ಖುಷಿ ಆಯಿತು.
Thank
ಇದೇ ಖುಷಿ ಎರಡು ಸೋಫಾ ನಂಗೆ ಪ್ಯಾಕ್ ಮಾಡಿ.
ಬನ್ನಿ, ಧನ್ಯವಾದ.
Thank you sir.